ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಈ ವಿಡಿಯೋನ ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾವು ಮಾರ್ನಿಂಗ್ ಈಗ ಸೆವೆನ್ ತರ್ಟಿ ಆಗಿದೆ. ಸೊ ಸೆವೆನ್ ತರ್ಟಿಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಡೇ ಪೂರ್ತಿ ಜರ್ನಿ ಯಾವ ಥರ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡಿದ್ರೆ ಈ ವಿಡಿಯೋ ನೋಡಿ ಸ್ನೇಹಿತರೆ. Welcome. ಮಗ ಇನ್ನೂ ಮಲ್ಕೊಂಡೇ ಇದ್ದಾನೆ. ಸೆವೆನ್ ತರ್ಟಿ ಆಗಿದೆ. ಅವನ ಎಬ್ಬರ್ಸೋಣ ಬನ್ನಿ. ಅಪ್ಪೋ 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 ಎದ್ದೇಳ, ಹಾಲು ಕುಡಿ ಎದ್ದೇಳು. ಅಪ್ಪೋ ಗುಡ್ ಮಾರ್ನಿಂಗ್. ಅಪ್ಪು ಎದ್ದೇಳ, ಹಾಲು ಕುಡಿ ಎದ್ದೇಳಪ್ಪ. ಗುಡ್ ಬಾಯ್. ಹಾಯ್ ಹೇಳಿಲಿ. Hi, good morning, welcome. ಬಾ ಹೋಗೋಣ ಬಾ. ಈಗ ಎದ್ದಿದ್ದಾನೆ. ಅಲ್ಲಿ ಚಾಮಿ ಮುಕ್ಕಪ್ಪ, ಅಲ್ಲಿ ಚಾಮಿ ಮುಕ್ಕ, ಚಾಮಿ ಮುಕ್ಕ, ಅಲ್ಲಿ ಚಾಮಿ ಕಾಪಾಡಪ್ಪ. ಬಾ ಹೋಗೋಣ. ಹಾಂ, ಅಜ್ಜಿ ಕಾಯಿ ಮಾಡು, ಅಜ್ಜಿ ಕಾಯಿ ಮಾಡು, ಅಜ್ಜಿ ಕಾಯಿ ಮಾಡು. ಹಾಯ್ ಅಜ್ಜಿ ಅನ್ನು, ಅಜ್ಜಿ ಕಾಯಿ ಮಾಡ. ಬಾ ಇಲ್ಲಿ ಚಾಮಿನ ಮಕ್ಕಳ. ಹ್ಞೂ ಮುಕ್ಕ ಚಾಮಿ ಕಾಪಾಡಪ್ಪ. ಸ್ನೇಹಿತರೆ, ಈಗ ತೋಟದ ಹತ್ರ ಹೋಗೋಣ. ನಮ್ಮದು ರೋಸ್ ಗಿಡಗಳಿದೆ ಸ್ನೇಹಿತರೆ. ಸೊ ರೋಸ್ ಗಿಡಗಳಲ್ಲಿ ಇವತ್ತು ಹೂವು ಕೀಳಬೇಕು. ಹೂವು ಕಿತ್ಕೊಂಡು ಆಮೇಲೆ ಸಿಗ್ತೀನಿ.
ನೋಡಿ ಸ್ನೇಹಿತರೆ, ಹೂವು ಕಿತ್ತಿದ್ದೆಲ್ಲ ಆಯಿತು, ಎಲ್ಲ ಕಂಪ್ಲೀಟ್ ಮಾಡಿ ಈಗ ಮನೆ ಹತ್ರ ಹೋಗ್ತಾ ಇದ್ದೀನಿ. ಬನ್ನಿ ಮನೆ ಹತ್ರ ಹೋಗೋಣ. ಸ್ನೇಹಿತರೆ, ಈಗ ಮನೆ ಹತ್ರ ಬಂದಿದ್ದೀನಿ. ಈಗ ಎರಡು ಗಂಟೆ ಆಯಿತು. ನಾಲ್ಕು ಗಂಟೆಗೆ ಡ್ಯೂಟಿಗೆ ಹೋಗಬೇಕು. ಸೊ ಡ್ಯೂಟಿಗೆ ರೆಡಿ ಆಗ್ತೀನಿ. ಡ್ಯೂಟಿಗೆ ರೆಡಿ ಆಗಿಬಿಟ್ಟು ಆಮೇಲೆ ಸಿಗ್ತೀನಿ. ನಮ್ಮ ಮನೆಗೆ ಇವತ್ತು ಗೆಸ್ಟ್ ಬಂದಿದ್ದರು ಸ್ನೇಹಿತರೆ. ನಮ್ಮ ಅಜ್ಜಿನೂ ಮತ್ತು ನಮ್ಮ ಚಿಕ್ಕಮ್ಮ ಅವ್ರ ಜೊತೆ ಆಟ ಆಡ್ತಾ ಇದ್ದಾನೆ ಪಾಪು.
ಇದು
ತಿನ್ನ ಎತ್ಕೊಂಡು ತಿನ್ನ.
ಅದಾ ಇದು ಹಣ್ಣು.
ನೋಡಿ, ನಮ್ಮ ಮನೇಲಿ ಇವತ್ತು ಸ್ಪೆಷಲ್ ಆಗಿ ಚಿಕನ್ ಫ್ರೈ ಮತ್ತು ಚಿಕನ್ ಸಾಂಬಾರು ಮಾಡಿದ್ದಾರೆ. ನೋಡಿ, ಇದು ಚಿಕನ್ ಸಾಂಬಾರು. ಸೊ ಫೈನಲಿ ಈಗ ಊಟ ಎಲ್ಲ ಮಾಡಿಕೊಂಡು ಡ್ಯೂಟಿಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಮಳೆ ಬರುವ ಮೂಮೆಂಟು ಜಾಸ್ತಿ ಇತ್ತು, ಮೋಡ ಎಲ್ಲ ಮುಚ್ಕೊಂಡಿದೆ. ಸೊ ಮಳೆ ಬರುತ್ತೆ ಅಂತ ನಾನು ಬೇಗ ಬೇಗ ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಅದು ವಿಜಯಪುರ ಕೆರೆ. ಲಾಸ್ಟ್ ಇಯರ್ ತುಂಬಿತ್ತು, ಈ ವರ್ಷವೂ ತುಂಬುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮಳೆ ಜಾಸ್ತಿ ಇವಾಗ, ಸೊ ಈ ವರ್ಷವೂ ತುಂಬಿದ್ರೆ ಒಳ್ಳೆಯದು. ಬನ್ನಿ, ಡ್ಯೂಟಿ ಹತ್ರ ಹೋಗಿ ಸಿಗ್ತೀನಿ ಆಮೇಲೆ.
Maniac. Maniac.
అట్లా ఫస్ట్ అయినా అడుగు, ఖాతే అంటే ఏమి, ఖాతా చేపించుకుంటే ఏమవుతుందన్నా నేనేమి అడుగు. ఆయన చెప్పింది నాకు ఖాతా చేపించుకోండి.
ಸೊ ಫೈನಲಿ ಡ್ಯೂಟಿಗೆ ಬಂದಿದ್ದೀನಿ ಸ್ನೇಹಿತರೆ. ಈಗ ಫೋರ್ ಓ ಕ್ಲಾಕ್ ಆಯಿತು. ಒಂಬತ್ತು ಗಂಟೆವರೆಗೂ ಡ್ಯೂಟಿ ಇದೆ. ಸೊ ಒಂಬತ್ತು ಗಂಟೆಗೆ ಡ್ಯೂಟಿ ಮುಗಿಸ್ಕೊಂಡು ಆಮೇಲೆ ಸಿಗ್ತೀನಿ. ಡ್ಯೂಟಿ ಮುಗೀತು ಸ್ನೇಹಿತರೆ, ಈಗ ಮನೆಗೆ ಹೋಗ್ತಾ ಇದ್ದೀನಿ. ಒಂಬತ್ತು ಗಂಟೆ ಆಯಿತು ನೋಡಿ. ಬನ್ನಿ, ಮನೆಗೆ ಹೋಗಿ ಸಿಗ್ತೀನಿ. ಮಳೆ ಬೇರೆ ಬಂದು ನಿಂತೋಗಿದೆ ಸ್ನೇಹಿತರೆ. ನೋಡಿ, ಎಲ್ಲ ಫುಲ್ಲು ಮಳೆ ವಿಚಿತ್ರ. ಈಗೂ ಬರುವ ಮೂಮೆಂಟ್ ಇದೆ ಮಳೆ. ಸೊ ಅಷ್ಟೊತ್ತಿಗೆ ನಾನು ಮನೆಗೆ ರೀಚ್ ಆಗಬೇಕು. ಬನ್ನಿ, ಹಂಗೆ ಬೇಕ್ರಿಯಲ್ಲಿ ಹೋಗ್ತಾ ನನ್ನ ಮಗುಗೆ ಚಾಕ್ಲೇಟ್ಸ್ ಸ್ವಲ್ಪ ತೊಗೋಬೇಕು. ಚಾಕ್ಲೇಟ್ಸ್ ತಗೊಂಡು ಆಮೇಲೆ ಮನೆಗೆ ಹೋಗೋಣ.
ಇರಲಿಲ್ಲ ಇರಲಿಲ್ಲ ನಮಗೆ ಖಾಲಿ ಆಗೋಗಿತ್ತು.
ಅಕ್ಕ, ಕಿಟ್ ಕ್ಯಾಟ್ ಒಂದು ಕೊಡಿ.
ಮೂರ್ನಾಲ್ಕು ಬಿಟ್ಟವ್ರೆ ಸಿಕ್ಸ್ಟೀನ್ ನೋಡಿದ್ದು.
ಪಾಪುಗೆ ಕಿಟ್ ಕ್ಯಾಟ್ ಅಂದರೆ ತುಂಬ ಇಷ್ಟ. ಸೊ ಕಿಟ್ ಕ್ಯಾಟು ಲಾಲಿಪಾಪ್ ತೊಗೊಂಡೆ. ಅವನಿಗೆ ಕಿಟ್ ಕ್ಯಾಟ್ ಬಿಟ್ಟರೆ ಬೇರೆ ಡೈರಿ ಮಿಲ್ಕು ಆ ಥರ ಏನೂ ತಿನ್ನೋದಿಲ್ಲ ಅವನು. ಕಿಟ್ ಕ್ಯಾಟ್ ಅಂದರೆ ತುಂಬ ಚೆನ್ನಾಗಿ ತಿಂತಾನೆ. ಸೊ ಅದಕ್ಕೆ ಕಿಟ್ ಕ್ಯಾಟ್ ತೊಗೊಂಡೆ. ಬನ್ನಿ ಹೋಗೋಣ. ಸೊ ಫೈನಲಿ ಮನೆ ಹತ್ರ ಬಂದಿದ್ದೀನಿ ಸ್ನೇಹಿತರೆ. ಕತ್ಲಿದೆ, ಲೈಟ್ ಹಾಕ್ತೀನಿ ಒಂದು ನಿಮಿಷ. ಇದೆಯಾ ತಾತನ ಜೊತೆ? ಏನು ರೋಪುಗಳಾಗ್ತಾ ಇದೆಯಾ? ಹಾಂ, ಬಾ. ಏನದು? ಅದೇ ನಾನು ಕುತ್ಕೊಂಡ್ಬಿಟ್ರೆ ಅಪ್ಪು ಇಲ್ಲ ನೋಡಿಲೆ, ಊಟ ತಿಂದ? ನೀನ್ ತಿಂದ? ಏ, ನೀನ್ ತಿಂದೇನಾ?
ಹ್ಞೂ ಅನ್ನು, ಹ್ಞೂ ಅನ್ನು.
ನೀನ್ ತಿಂದ? ಊಟ ತಿಂದ? ತಾತನ್ ತಾತನ ಊಟ ತಿನ್ನ ಇಲ್ಲ ಕೇಳ.
ಉಪಿಯ
ತಾತ ಊಟ ತಿಂದ ಅನ್ನು.
ಪಪ್ಪನ್ ಎಬ್ಬಿಸು ಕುತ್ಕೊಂತೀಯಾ? ಆ ಯಾ ಕುತ್ಕೊಂಡಿದ್ದ ಬೈಲ.
ಅಯ್ಯೋ ಹೊಡಿಬೇಡ ಪಾಪ, ಹೊಡಿಬೇಡ. ಬ ಏ ಬಾರಿಲ್ಲ ಬಾರಿಲ್ಲ.
ಬರೀಲ್ಲ. ಬಾರಿ.
ಸೊ ಫೈನಲಿ ಮನೆಗೆ ರೀಚ್ ಆಗಿದ್ದೀನಿ ಸ್ನೇಹಿತರೆ. ಈಗ ಒಂಬತ್ತುವರೆ ಆಯಿತು. ಸೊ ಊಟ ಮಾಡಿ ಮಲಗುವಂಥ ಸಮಯ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.